ನಮಸ್ಕಾರ ಕರುನಾಡು ಟಿವಿ ತರ್ಟೀನ್ ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಶಾಸಕ ಮುನಿರತ್ನಗೆ ಸಂಕಷ್ಟ. ಏನಿದು ಶಾಸಕ ಮುನಿರತ್ನಗೆ ಸಂಕಷ್ಟ? ಹೌದು ವೀಕ್ಷಕರೇ, ರಾಜರಾಜೇಶ್ವರಿ ನಗರದ ಶಾಸಕರಾದ ಮುನಿರತ್ನ ಅವರ ದಬ್ಬಾಳಿಕೆ ದೌರ್ಜನ್ಯ ಈಗ ಅವರಿಗೆ ಮುಳುವಾಗಿ ನಿಂತಿದೆ. ನಮ್ಮ ಬೆಂಗಳೂರಿನಲ್ಲಿ ಮೊನ್ನೆ ರಾತ್ರಿ ರಾಜರಾಜೇಶ್ವರಿ ಕ್ಷೇತ್ರದ ಶಾಸಕರಾದ ಮುನಿರತ್ನ ಅವರು ಬಡವರ ಮೇಲೆ ಮುನಿದಿದ್ದಾರೆ. ಬೆಂಗಳೂರಿನ ಪೀಣ್ಯ ಎಸ್ಆರ್ಎಸ್ನಲ್ಲಿರುವ ಗುಡಿಸಲನ ನಿವಾಸಗಳನ್ನ ನೆಲಸಮ ಮಾಡಿಸಿದ್ದಾರೆ ಶಾಸಕ ಮುನಿರತ್ನ. ಇಲ್ಲಿ ವಾಸಿಸುತ್ತಿರುವ ಕಾರ್ಮಿಕರು ಸುರಪುರ ತಾಲೂಕಿನಿಂದ ಬೆಂಗಳೂರಿಗೆ ದುಡಿಯಲು ಬಂದಿದ್ದರು. ಇವರು ವಾಸಿಸುವ ಗುಡಿಸಲುಗಳನ್ನ ನೆಲಸಮವನ್ನ ಮಾಡಿಸಲಾಗಿದೆ ಶಾಸಕ ಮುನಿರತ್ನ ಅವರ ನೇತೃತ್ವದಲ್ಲಿ. ಈ ಅನ್ಯಾಯವನ್ನ ಕಣ್ಣಾರೆ ಕಂಡಂತಹ ನಮ್ಮ ಕರ್ನಾಟಕ ಸೇನೆಯ ಅಧ್ಯಕ್ಷರು ಬಸವರಾಜ್ ಪಡುಕೋಟೆ ಅವರು ಮತ್ತು ಕಟ್ಟಡ ಕಾರ್ಮಿಕ ಅಧ್ಯಕ್ಷರು ಶ್ರೀ ಗುರು ದೊಡ್ಮನಿಯವರು ಕೂಲಿ ಕಾರ್ಮಿಕರ ಪರವಾಗಿ ಅವರ ಬೆನ್ನಿಗೆ ನಿಂತಿದ್ದಾರೆ ಹಾಗೂ ಮುನಿರತ್ನ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿ ಹೋರಾಟವನ್ನ ಕೂಡ ನಡೆಸಿದ್ದಾರೆ. ಮೂರ್ನಾಲ್ಕು ದಿನಗಳಾದರೂ ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳದ ಕಾರಣ ಬೆಂಗಳೂರಿನಲ್ಲಿ ಇಂದು ಕನ್ನಡ ಪರ ಸಂಘಟನೆಯಾದ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಬಸವರಾಜ್ ಪಡುಕೋಟೆ ಅವರ ನೇತೃತ್ವದಲ್ಲಿ ಮುನಿರತ್ನ ಅವರನ್ನ ಬಂಧಿಸುವಂತೆ ಹೋರಾಟವನ್ನ ನಡೆಸಲಾಗಿದೆ.
ಇವತ್ತೇನು ಪೀಣ್ಯ ಫಸ್ಟ್ ಸ್ಟೇಜಲ್ಲಿ ಎಸ್ ಆರ್ ಎಸ್ ಅಲ್ಲಿ ನಮ್ಮ ಭಾಗದ ಜನ ಇವತ್ತೇನು ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು ಸುರಪುರ ತಾಲೂಕಿನ ಸುಮಾರು ಅರವತ್ತು ಕುಟುಂಬಗಳು ಇಲ್ಲಿ ಗುಡಿಸಲುಗಳು ಹಾಕೊಂಡಿದ್ರು. ಮುನಿರತ್ನ ನಾಯ್ಡು ಅವರು ನಾಲ್ಕು ದಿವಸ ಹಿಂದೆ ತೆಗೆಸಿದಂತ ಇವತ್ತು ಜಯ ಸಿಕ್ಕಿದೆ ನಮ್ಗೆ. ಇವತ್ತೇನು ಬಂಡೆ ಸುರೇಶ್ ಅವರು ಬಂದು ಇವತ್ತು ಆಶ್ವಾಸನೆ, ಸರ್ಕಾರದಿಂದ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತೆ ಎಲ್ಲಿದ್ದು ಮನೆಗಳು ಅಲ್ಲೇ ಕಟ್ಟಿಕೊಡ್ತೀವಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ನಾಳೆಯಿಂದ ಎಲ್ಲ ಸೆಟ್ಟುಗಳು ಹಾಕಂತ ಕೆಲಸ ನಾಳೆಯಿಂದ ಆಗುತ್ತೆ. ಇವತ್ತು ನಮ್ಮ ಕರ್ನಾಟಕ ಸೇನೆ ಜಯ ಸಿಕ್ಕಿದೆ. ಇವತ್ತು ನಮ್ಮ ಕನ್ನಡ ಸೇನೆ ಎಲ್ಲ ಕಾರ್ಯಕರ್ತರು ಎಲ್ಲ ಸೇರಿ ಸುಮಾರು ನಾಲ್ಕು ದಿವಸದಿಂದ ನೂರಾರು ಜನ ಬಂದು ಇವತ್ತು ಬೆಂಬಲ ಕೊಟ್ಟು ನಮ್ಮ ಜನಗಳಿಗೆ ಒಳ್ಳೇದಾಗಿದೆ. ಕನ್ನಡ ಜನತೆಗೆ ಇವತ್ತ ಇವತ್ತು ಎಲ್ಲರಿಗೆ ಹೋರಾಟಕ್ಕೆ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆಗಳು. ಒಳ್ಳೇದಾಗ್ಲಿ. ಇವತ್ತು ಬಡವರಿಗೆ ಒಂದು ನ್ಯಾಯ ಸಿಕ್ಕಿದೆ ನಮ್ಮ ಕನ್ನಡ ಸೇನೆ ವತಿಯಿಂದ. ಇವತ್ತು ತಿರ್ಗಾ ನಾಳೆಯಿಂದ ಮನೆಗಳು ಕಟ್ಟುವಂತ ಕೆಲಸ ನಾಳೆ ಆಗುತ್ತೆ. ಎಲ್ಲರೂ ಶುಭವಾಗಲಿ, ಒಳ್ಳೇದಾಗ್ಲಿ. ನಮ್ಮ ಕನ್ನಡ ಸೇನೆ ಜಯವಾಗಲಿ.
ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ಶ್ರೀ ಎಂ ಬಸವರಾಜ್ ಪಡಕೋಟಿ ಅಣ್ಣನವರಿಗೆ.
ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ
ನ್ಯಾಯ ಬೇಕು. ಅನ್ಯಾಯ, ಬಂಧಿಸಿ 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 ಬಂಧಿಸಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಫೋರ್ ಟ್ವೆಂಟಿ ಮುನಿರತ್ನ.
ಕೊನೆಗೂ ಹೋರಾಟಕ್ಕೆ ಮಣಿದ ನಮ್ಮ ರಾಜ್ಯ ಸರ್ಕಾರ. ಡಿಕೆ ಸುರೇಶ್ ರವರು ಹೋರಾಟದ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಬಡವರಿಗೆ ಮನೆ ಕಟ್ಟಿಸಿಕೊಡುತ್ತೇವೆ, ತಕ್ಷಣಕ್ಕೆ ನಾಳೆಯಿಂದಲೇ ಶೆಡ್ ಕಟ್ಟಿಸುವಂತಹ ಕಾರ್ಯ ನಡೆಯುತ್ತದೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಡಿಕೆ ಸುರೇಶ್ ರವರ ಭರವಸೆಗೆ ಹರ್ಷವನ್ನ ವ್ಯಕ್ತಪಡಿಸಿದ ನಮ್ಮ ಕರ್ನಾಟಕ ಸೇನೆಯ ಅಧ್ಯಕ್ಷರಾದ ಬಸವರಾಜ್ ಪಡುಕೋಟೆ ಅವರು ಬಡವರಿಗೆ ತಕ್ಷಣವೇ ಶೆಡ್ ಅಥವಾ ಮನೆಯ ವ್ಯವಸ್ಥೆಯನ್ನ ಮಾಡಿಕೊಡಬೇಕು, ಮುನಿರತ್ನ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟದ ಸೂಚನೆಯನ್ನ ನೀಡುತ್ತಿದ್ದೇವೆ ಎಂದು ಟಿವಿ ತರ್ಟೀನ್ ವಾಹಿನಿಯ ಮೂಲಕ ಹೇಳಿಕೊಂಡಿದ್ದಾರೆ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸುತ್ತೀರಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ನಮಸ್ಕಾರಗಳು. ನಿಮ್ಮ ಯಾವುದೇ ರೀತಿಯ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಎರಡು ಏಳು ಒಂದು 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 ನಾಲ್ಕು ಐದು.